ಸೊ Royal Enfield ಗಾಡಿಗಳಂದ್ರೆ ನಮ್ಗೆಲ್ಲ ಗೊತ್ತೇ ಇದೆ, ಅದು ಸೌಂಡ್ ಮಾಡ್ತಾ ಇದ್ರೇನೆ ಚಂದ. ಸೊ ಒಂದಷ್ಟು ವರ್ಷಗಳ ಹಿಂದೆ Royal Enfield ನ ಸೌಂಡ್ ಇಲ್ಲದೆ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಓಡಿಸುವಾಗ ವೈಬ್ರೇಷನ್ ಆಗಿರ್ಬೋದು, ಆ ಒಂದು ಸೌಂಡ್ ಆಗಿರ್ಬೋದು, ರೋಡಲ್ಲಿ ಬರುವಾಗ ಅದೊಂಥರ ಗತ್ತು ಅಂತ ಅನ್ಸ್ತಾ ಇತ್ತು. ಬಟ್ ಹೋಗ್ತಾ ಹೋಗ್ತಾ ಕಾಲ ಬದಲಾಯ್ತು. ಅಂಡ್ ಇವಾಗ ನಮ್ಮಲ್ಲಿ Royal Enfield ಒಂದು ಎಲೆಕ್ಟ್ರಿಕ್ ವೆಹಿಕಲ್ ನ ತಂದಿದೆ, ಅದರ ಪ್ರೋಟೋಟೈಪ್ ನ ತಂದಿದೆ. ಸೊ ಯಾರು ಕೂಡ ಯೋಚನೆ ಮಾಡಿಲ್ಲ, ಯಾಕಂದ್ರೆ ಸೌಂಡ್ ಇಲ್ದಿರೋ Royal Enfield ಅಂತ. ಯಾಕಂದ್ರೆ ಎಲೆಕ್ಟ್ರಿಕ್ ಬಂದ್ರೆ ಅದಕ್ಕೆ ಸೌಂಡ್ ಇರಲ್ಲ, Royal Enfield ನ ಒಂದು ಗತ್ತಿರಲ್ಲ, ಒಂದು ವೆಯ್ಟ್ ಇರಲ್ಲ, ಇದೆಲ್ಲಾನು ಕೂಡ ಇರಲ್ಲ. ಬಟ್ ಅದ್ರ ಒಂದಷ್ಟು ಫೀಚರ್ಗಳಿದೆ. ಇವತ್ತು ನಾನು ಮಾತಾಡ್ತಿರೋದು Royal Enfield ನ ಫ್ಲೈಯಿಂಗ್ ಫ್ಲೀ ಸಿ ಸಿಕ್ಸ್ ಅನ್ನುವಂತ ಒಂದು ಬೈಕ್ ಬಗ್ಗೆ. ಇದೊಂದು ಎಲೆಕ್ಟ್ರಿಕ್ ಬೈಕ್ Royal Enfield ಅವ್ರು ತಂದಿರುವಂತದ್ದು. ನೋಡೋ ಸಖತ್ ಸ್ಟೈಲಿಶ್ ಆಗಿದೆ. ಈ ವಿಡಿಯೋದಲ್ಲಿ ಅದರ ಟಾಪ್ ಫೈವ್ ಫೀಚರ್ಸ್ ಯಾವ್ದು ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇ ವಿಷಯಕ್ಕೆ ಬರ್ತೀನಿ, ಇದರ ಒಂದು ವೆಯ್ಟ್. Royal Enfield ಬೈಕ್ಸ್ ಅಂದ್ರೆ ನಮ್ಗೆಲ್ಲ ಗೊತ್ತೇ ಇದೆ, ಸಿಕ್ಕಾಪಟ್ಟೆ ವೆಯ್ಟ್ ಇರುತ್ತೆ. ಯಾಕಂದ್ರೆ ಕಂಪ್ಲೀಟ್ ಆಗಿ ಮೆಟಲ್ ಇಂದ ಆಗಿರ್ಬೋದು, ಅದ್ರ ಒಂದು ಸ್ಟೀಲ್ ಇಂದ ಆಗಿರೋದು, ಆ ಒಂದು ಬಾಡಿನೆಲ್ಲ ನಾವು ನೋಡಿರ್ತೀವಿ. ಸೈಡ್ ಪ್ಯಾನಲ್ಸ್ ಕೂಡ ಅಷ್ಟೇ ನಮಗೆ. ಸೊ ತುಂಬಾ ಗಾಡಿಗಳಲ್ಲಿ ಇಲ್ಲದೆ ಇರುವಂತಹ ಒಂದು ವಿಷಯ ಏನಂದ್ರೆ ವೆಯ್ಟ್ ಇದರಲ್ಲಿ ಇರುವಂತ ವಿಷಯ. ಸೊ ಹಾಗಾಗಿ Royal Enfield ಗಾಡಿಗಳಂದ್ರೆ ಆ ಒಂದು ವೆಯ್ಟ್ ಇರಬೇಕು, ಬಲ್ಕ್ ಆಗಿರ್ಬೇಕು ಅಂತೆಲ್ಲ ಯೋಚನೆ ಮಾಡ್ತಾ ಇದ್ವಲ್ಲ. ಬಟ್ ಈ ಒಂದು ಫ್ಲೈಯಿಂಗ್ ಫ್ಲೀ ಸಿ ಸಿಕ್ಸ್ ಅನ್ನೋಂಥ ಒಂದು ಈ ಒಂದು ಎಲೆಕ್ಟ್ರಿಕ್ ಬೈಕ್ ಏನಿದೆ, ಇದರಲ್ಲಿ ಡ್ಯೂಯಲ್ ಕ್ರಾಡಲ್ ಫ್ರೇಮ್ ಬರುತ್ತೆ ನಮಗೆ, ಇದರಲ್ಲಿ ಅಲ್ಯೂಮಿನಿಯಂ ಫ್ರೇಮ್ ಬರುತ್ತೆ. ಸೊ ಹಾಗಾಗಿ ಅದ್ರ ವೆಯ್ಟ್ ತುಂಬಾ ಕಮ್ಮಿ ಇದೆ. ಸೊ ಎಕ್ಸಾಂಪಲ್ ಈ ಒಂದು ಹಿಮಾಲಯನ್ ಏನಿದೆ, ಇದರ ವೆಯ್ಟ್ ನಮಗೆ ಒನ್ ಏಯ್ಟಿಯಿಂದ ಒನ್ ನೈಂಟಿ ತನಕ ಬರುತ್ತೆ ಇದರ ಒಂದು ವೆಯ್ಟ್, ಅಂದ್ರೆ ಈ ಟೋಟಲ್ ಆಗಿರುವಂತ ವೆಯ್ಟ್. ಬಟ್ ನಮಗೆ ಆ ಒಂದು ಬೈಕ್ ನ ವೆಯ್ಟ್ ಎಷ್ಟು ಅಂದ್ರೆ ನೂರ ಹದಿನೈದು kilogram. So one one five kilogram ಇರುವಂತಹ ಒಂದು ಬೈಕ್ ಫ್ಲೈಯಿಂಗ್ ಫ್ಲೀ ಅಂತ ನಮಗೆ ನಂಬಕ್ಕಾಗತ್ತಾ? ಬಟ್ ಆ ರೀತಿ ಅದನ್ನ ಮಾಡಿದ್ದಾರೆ Royal Enfield ಅವರು. ಅದಕ್ಕೆ ಮೇನ್ ಆಗಿರುವಂತಹ ಕಾರಣ ಏನು ಅಂದ್ರೆ ಇದರ ಒಂದು ಈ ಒಂದು ಫ್ರೇಮ್ ಅಂತ ಹೇಳ್ಬೋದು. ಸೊ ಇದ್ರಲ್ಲಿ ನಮಗೆ ಅಲ್ಯೂಮಿನಿಯಂ ಫ್ರೇಮ್ ಬರ್ತಾ ಇದೆ, ಹಾಗಾಗಿ ಇದ್ರಲ್ಲಿ ನಮಗೆ ವೆಯ್ಟ್ ತುಂಬಾನೇ ಕಮ್ಮಿ ಇದೆ. ಎರಡನೇ ವಿಷಯ ಏನು ಅಂದ್ರೆ ಇದ್ರ ಒಂದು ಟಾಪ್ ಸ್ಪೀಡ್ ಅಂತ ಹೇಳ್ಬೋದು. ಈ ಒಂದು ಬೈಕ್ ನ ಟಾಪ್ ಸ್ಪೀಡ್ ಎಷ್ಟು ಅಂದ್ರೆ one one five kilometres per hour, ಅಂದ್ರೆ ನೂರ ಹದಿನೈದು ಕಿಲೋಮೀಟರ್ ಪರ್ ಅವರ್. ಇದಕ್ಕೆ ಮೇನ್ ಆಗಿರೋ ಕಾರಣ ಏನು ಅಂದ್ರೆ ಇದೊಂದು ಏನ್ ಹೇಳಿ ಇದ್ರೊಂದು ವೆಯ್ಟ್ ಅಂತ ಹೇಳ್ಬೋದು. ಸೊ ವೆಯ್ಟ್ ತುಂಬಾ ಕಮ್ಮಿ ಇರೋದ್ರಿಂದ ಇದರ ಸ್ಪೀಡ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಆ ಒಂದು ಎಲೆಕ್ಟ್ರಿಕಲ್ ನಮಗೆ ಮೇನ್ ಆಗಿರೋ ವಿಷಯನೇ ಅದು. ಯಾಕೆ ಎಷ್ಟು ಗಾಡಿಗಳು ಕಮ್ಮಿ ವೆಯ್ಟ್ ಅಲ್ಲಿ ಇರುತ್ತೋ ಅಷ್ಟು ಸ್ಪೀಡ್ ಹೋಗುತ್ತೆ, ಅಷ್ಟು ರೇಂಜ್ ಕೊಡುತ್ತೆ. ಸೊ ಈ ಒಂದು ಬೈಕ್ ನ ಎರಡನೇ ವಿಷಯ ಏನು ಅಂದ್ರೆ ಇದರ ಒಂದು ಸ್ಪೀಡ್ ಅಂತ ಹೇಳ್ಬೋದು. ನೂರ ಹದಿನೈದು ಕಿಲೋಮೀಟರ್ ಪರ್ ಅವರ್ ತನಕ ಇದು ಒಂದು ಟಾಪ್ ಸ್ಪೀಡ್ ನಮಗೆ ಕೊಡುತ್ತೆ. ಸೊ ಇನ್ನು ಇದರ ಒಂದು ರೇಂಜ್ ಬಗ್ಗೆ ಮಾತಾಡೋಣ. ಸೊ ನಮಗೆ Royal Enfield ಬೈಕ್ಸ್ ಅಂದ್ರೆ ಎಷ್ಟು ರೇಂಜ್ ಕೊಡುತ್ತೆ ಅನ್ನೋದು, ಎಲೆಕ್ಟ್ರಿಕ್ ಬೈಕ್ ಅಂದ್ರೇನೆ ಹಂಗೆ ಎಷ್ಟು ರೇಂಜ್ ಕೊಡುತ್ತೆ ಅನ್ನೋದು ಅದು ಮೇನ್ ಆಗಿರುವಂತ ವಿಷಯ ಆಗಿರುತ್ತೆ. ಸೊ ಇದು ನಮಗೆ ಒಂದು ಎಕನಾಮಿಕಲ್ ಆಗಿ ಓಡಿಸಿದ್ರೆ, ಒಂದು ನಾರ್ಮಲ್ ಸ್ಪೀಡ್ ಅಲ್ಲಿ ಓಡಿಸಿದ್ರೆ ನೂರ ಅರವತ್ತು ಕಿಲೋಮೀಟರ್ ನ ರೇಂಜ್ ತನಕ ಇದು ಕೊಡುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನೂರ ಅರವತ್ತು ಕಿಲೋಮೀಟರ್ ತುಂಬಾ ಒಳ್ಳೆ ವಿಷಯ. ಯಾಕಂದ್ರೆ ಇದನ್ನ ತಗೊಂಡು ಲಾಂಗ್ ಎಲ್ಲ ಹೋಗೋದಕ್ಕೆ ಮಾಡಿರುವಂತಹ ಒಂದು ಬೈಕ್ ಅಲ್ಲ ಇದು. ಇದು ಆಕ್ಚುಲಿ ಮಾಡಿರೋದು ಒಂದು ಲೈಫ್ ಸ್ಟೈಲ್ ಆಗಿರುವಂತ ವೆಹಿಕಲ್. ನಿಮಗೆ ಡೈಲಿ ಆಫೀಸಿಗೆ ಹೋಗಿ ಮನೆಗೆ ಬರೋದಕ್ಕೆ, ಇಲ್ಲ ಸಿಟಿಯಲ್ಲಿ ಸ್ವಲ್ಪ ಸುತ್ತಾಡೋದಕ್ಕೆ, ಇಲ್ಲ ಮನೆ ಸುತ್ತ ಸ್ವಲ್ಪ ಸುತ್ತಮುತ್ತ ಸುತ್ತಾಡೋದಕ್ಕಾಗಿ ಮಾಡಿರುವಂತಹ ಒಂದು ವೆಹಿಕಲ್ ಅಂತ ಹೇಳ್ಬೋದು. ಸೊ ಹಾಗಾಗಿ ನೂರ ಅರವತ್ತು ಕಿಲೋಮೀಟರ್ ಒಂದು ಒಳ್ಳೆ ರೇಂಜ್ ಅಂತ ಹೇಳ್ಬೋದು. ಇವಾಗ ನಮಗೆ ಸಿಗ್ತಿರುವಂತಹ ಸ್ಕೂಟರ್ಸ್ ಎಲ್ಲ ಏನಿದೆ ಅದೆಲ್ಲಾನು ಕೂಡ ಈ ಒಂದು ರೇಂಜ್ ಅಲ್ಲಿ ಈ ರೇಂಜ್ ಕೊಡ್ತಾ ಇದೆ. ಸೊ ಹಾಗಾಗಿ ಈ Royal Enfield ಕೂಡ ಅಷ್ಟೇ, ಫಸ್ಟ್ ಬಂದಿರೋದಲ್ವಾ, ಇನ್ನು ಅವ್ರು ಹೋಗ್ತಾ ಹೋಗ್ತಾ ಡೆವಲಪ್ ಮಾಡಿ ಸ್ವಲ್ಪ ಜಾಸ್ತಿ ರೇಂಜ್ ನಮಗೆ ಫ್ಯೂಚರ್ ಅಲ್ಲಿ ಬಂದ್ರು ಕೂಡ ಬರುತ್ತೆ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಸೊ ಹಾಗಾಗಿ ಈ ಒಂದು ಸ್ಕೂಟರ್ನ ಮೂರನೇ ವಿಷಯ ಯಾವುದು ಅಂದ್ರೆ ಇದರೊಂದು ರೇಂಜ್. ಇದರ ರೇಂಜ್ ನಮಗೆ ನೂರ ಅರವತ್ತು ಕಿಲೋಮೀಟರ್ಸ್. ಸೊ ಇನ್ನು ಈ ಒಂದು Flying Flea C six ಏನಿದೆ, ಇದು ಆಕ್ಚುಲಿ ತುಂಬಾ ಟೆಕ್ಕಿ ಆಗಿರುವಂತಹ ಒಂದು ಬೈಕ್ ಅಂತ ಹೇಳ್ಬೋದು, ಎಲೆಕ್ಟ್ರಿಕ್ ಬೈಕ್ ಅಂತ ಹೇಳ್ಬೋದು. ಯಾಕಂದ್ರೆ Royal Enfield ಬೈಕ್ಸ್ ಅಂದ್ರೆ ಹಳೆ ಕಾಲದೊಂದು ರೆಟ್ರೋ ಡಿಸೈನ್ ಆಗಿರ್ಬೋದು, ಫೀಚರ್ಲೆಸ್ ಆಗಿರ್ಬೋದು, ಈ ರೀತಿ ಎಲ್ಲ ಯೋಚನೆ ಮಾಡಿದ್ವಿ ನಾವು. ಕ್ಲಾಸಿಕ್ ತ್ರೀ ಫಿಫ್ಟಿ ತಗೊಂಡ್ರೆ ನಿಮಗೆ ಗೊತ್ತಾಗುತ್ತೆ, ಅದ್ರಲ್ಲಿ ಇತ್ತೀಚೆಗಷ್ಟೇ ಫ್ಯೂಯಲ್ ಗೇಜ್ ಎಲ್ಲ ಬಂದಿರೋದು, ಅಥವಾ ನಿಮ್ಗೆ ಸಣ್ಣದಾದ ಒಂದು ಡಿಜಿಟಲ್ ಡಿಸ್ಪ್ಲೇ ಏನಿದೆ ಅದೆಲ್ಲ ಬಂದಿರೋದು ಇತ್ತೀಚೆಗಷ್ಟೇ. ಸೊ ಹಾಗಾಗಿ ಇದು ಬಟ್ ಆ ತರ ಅಲ್ಲ, ಸಿ ಸಿಕ್ಸ್ ಅನ್ನೋದು ತುಂಬಾ ಟೆಕ್ಕಿ ಆಗಿರುವಂತಹ ಒಂದು ಟೆಕ್ ಪ್ಯಾಕ್ ಆಗಿರುವಂತಹ ಒಂದು ಬೈಕ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದಕ್ಕೆ ಮೇನ್ ಆಗಿರೋ ಕಾರಣ ಏನು ಅಂದ್ರೆ ಈ ಒಂದು ಸ್ಕೂಟರ್ ನಲ್ಲಿ ನಮಗೆ ಸ್ನ್ಯಾಪ್ ಡ್ರ್ಯಾಗನ್ ಒಂದು ಚಿಪ್ ಸಿಗುತ್ತೆ. ಹಾಗಾಗಿ ನಮಗೆ ಫೋರ್ ಜಿ ಕನೆಕ್ಟಿವಿಟಿ ಆಗಿರ್ಬೋದು, ಗೂಗಲ್ ಮ್ಯಾಪ್ಸ್ ಆಗಿರ್ಬೋದು, ಆಮೇಲೆ ಮ್ಯೂಸಿಕ್ ಕಂಟ್ರೋಲ್ಸ್ ಆಗಿರ್ಬೋದು, ನಮಗೆ ಇದೆಲ್ಲಾನು ಕೂಡ ಸಿಗುತ್ತೆ. ಹಾಗಾಗಿ ನಾನು ಹೇಳ್ತಿರೋದು ಇದು ತುಂಬಾ ಟೆಕ್ ಪ್ಯಾಕ್ ಆಗಿರುವಂತಹ ಒಂದು ಸ್ಕೂಟರ್ ಬೈಕ್ ಇದು. ಸೊ ಇದರಲ್ಲಿ ಡಿಜಿಟಲ್ ಡಿಸ್ಪ್ಲೇ ಕೂಡ ನಮಗೆ ಸಿಗುತ್ತೆ, ಅದ್ರ ಬಗ್ಗೆನೂ ಹೇಳ್ತೀನಿ. ಸೊ ಡಿಜಿಟಲ್ ಡಿಸ್ಪ್ಲೇ ಬಗ್ಗೆ ಮಾತಾಡ್ಬೇಕಾದ್ರೆ ಇದ್ರಲ್ಲಿ ನಮಗೆ ತ್ರೀ ಪಾಯಿಂಟ್ ಫೈವ್ ಇಂಚಿನ ರೌಂಡ್ ಶೇಪ್ ಇರುವಂತಹ ಒಂದು ಡಿಸ್ಪ್ಲೇ ನಮಗೆ ಸಿಗ್ತಾ ಇದೆ. ಸೊ ಅದರಲ್ಲೇ ಎಲ್ಲಾನು ಕೂಡ ನಮಗೆ ಇದೆ ಅಂತ ಹೇಳ್ಬೋದು. ಅಂದ್ರೆ ನಮಗೆ ಬೇಕಾಗಿರುವಂತ ಎಲ್ಲಾ ವಿಷಯಗಳು ಕೂಡ ಅದರಲ್ಲೇ ಇದೆ. ನಾವು ಒಂದ್ ಕಡೆ ಇನ್ನೊಂದ್ ಕಡೆ ಹೋಗುವಾಗ ಬೇಕಾದಂತ ಮ್ಯಾಪ್ಸ್ ಆಗಿರ್ಬೋದು, ಅಥವಾ ನಮಗೆ ಮ್ಯೂಸಿಕ್ ಕಂಟ್ರೋಲ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ಅದರಲ್ಲೇ ಇದೆ. ಟಚ್ ಆಗಿರುವಂತ ಡಿಸ್ಪ್ಲೇ ಅದು, ಟಚ್ ಟಚ್ ಸ್ಕ್ರೀನ್ ಅದು. ಸೊ ಹಾಗಾಗಿ ತುಂಬಾನೇ ಹೆಲ್ಪ್ ಆಗುತ್ತೆ, ನಾವು ರೈಡ್ ಮಾಡ್ತಾ ಏನಾದ್ರು ಚೇಂಜ್ ಮಾಡ್ಬೇಕು ಅಂದ್ರೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಈ ಒಂದು ಸ್ಕೂಟರ್ನ ಮತ್ತೊಂದು ವಿಷಯ ಯಾವ್ದಂದ್ರೆ ಇದರ ಕೀಲೆಸ್ ಆಗಿರುವಂತ ಎಂಟ್ರಿ. ಸೊ Royal Enfield ನಲ್ಲಿ ಫಾರ್ the first time ನಮಗೆ ಕೀಲೆಸ್ ಎಂಟ್ರಿ ಸಿಗ್ತಾ ಇದೆ, ಅದು ಕೂಡ Flying Flea C six ಅನ್ನುವಂತ ಒಂದು ಬೈಕ್ ಇಂದ. ಸೊ ನಮಗೆ ಇದ್ರಲ್ಲಿ ಒಂದು ಬಟನ್ ಕೂಡ ಸಿಗುತ್ತೆ, ನಾವು ಹೋದ್ ಕೂಡಲೇ ಆ ಬಟನ್ ಆನ್ ಮಾಡಿದ್ರೆ ಸಾಕು, ಬೈಕ್ ಆನ್ ಆಗ್ಬಿಡುತ್ತೆ. ಅದಿನ್ನೂ ಕೂಡ ಅವರು ಹೇಗೆ ಏನು ಅಂತೆಲ್ಲ ಡೆಮೋ ಮಾಡಿ ತೋರಿಸಿಲ್ಲ, ಬಟ್ ಕೀಲೆಸ್ ಎಂಟ್ರಿ ಇರೋದಂತೂ ಖಂಡಿತ. ಅದೇ ರೀತಿ for the first time traction control ಮತ್ತೆ ಕಾರ್ನರಿಂಗ್ ಎ ಬಿ ಎಸ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇದೆಲ್ಲಾನು ಕೂಡ ಫೀಲ್ ಮಾಡ್ಬೇಕಾದ್ರೆ ಒಂದ್ಸಲ ಅವ್ರು ಅದನ್ನ ಹೊರಗೆ ತಂದು ನಾವು ಅದನ್ನ ಓಡಿಸ್ ನೋಡ್ಬೇಕು. ಬಟ್ ಈ ಎಲ್ಲಾ ಫೀಚರ್ಗಳು ಕೂಡ Flying Flea C six ಅಲ್ಲಿ ನಮಗೆ ನೋಡಕ್ ಸಿಗುತ್ತೆ. ಸೊ ಇದಿಷ್ಟು ಈ ಒಂದು ಬೈಕ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's Abhishek Mohandas signing off.